ಲೋಕಾಯುಕ್ತ ದಾಳಿಯನ್ನ ಮಾಡಿದ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ಏನೋ ಚಿಕ್ಕಬಳ್ಳಾಪುರದಲ್ಲಿ ಅರಣ್ಯಾಧಿಕಾರಿಗಳ ಕಚೇರಿ ಮೇಲೆ ಲೋಕ ರೈಡ್. ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿರುವಂತಹ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿಯನ್ನ ಮಾಡಿದೆ. ಉಪವಲಯ ಅರಣ್ಯಾಧಿಕಾರಿ ಧನಲಕ್ಷ್ಮಿ ಲೋಕ ಬಲೆಗೆ ಬಿದ್ದಿದ್ದಾರೆ. ಕಾರು ಚಾಲಕ ಮಣಿಕಂಠ ಹಾಗೂ ಧನಲಕ್ಷ್ಮಿ ಲಾಕ್ ಆಗಿದ್ದಾರೆ. ರೈತನಿಂದ ಲಂಚ ಸ್ವೀಕರಿಸುವಾಗಲೇ ಭ್ರಷ್ಟರು ಸಿಕ್ಕಿ ಬಿದ್ದಿದ್ದಾರೆ. ರಸ್ತೆಯಲ್ಲಿನ ಮರ ಕಡಿಯುವ ವಿಚಾರಕ್ಕೆ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಆರಂಭದಲ್ಲಿ 50,000, ಬಳಿಕ 15,000ಕ್ಕೆ ಡೀಲ್ ಆಗಿತ್ತಂತೆ. ವಿಚಾರ ತಿಳಿದು ವೀರೇಂದ್ರ ಕುಮಾರ್ ನೇತೃತ್ವದಲ್ಲಿ ದಾಳಿ ನಡೆದಿದ್ದು, ಇಬ್ಬರನ್ನು ಕೂಡ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಅಧಿಕಾರಿಗಳು ಹಿಡಿದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ನೇತೃತ್ವದಲ್ಲಿ ದಾಳಿ ನಡೆಸಿದ್ದು, ಭ್ರಷ್ಟ ಅಧಿಕಾರಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಮರಗಳನ್ನ ಕಡಿಯಲು ಅನುಮತಿ ಕೋರಿ ರೈತನಿಗೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಉಪವಲಯ ಅರಣ್ಯಾಧಿಕಾರಿ ಧನಲಕ್ಷ್ಮಿ ಲಾಕ್ ಆಗಿದ್ದಾರೆ. ಮೊದಲು 50,000 ರೂಪಾಯಿಗೆ ಡಿಮ್ಯಾಂಡ್ ಮಾಡಿದ್ದು, ನಂತರ 15,000ಕ್ಕೆ ಡೀಲ್ ಆಗಿದೆ ಅಂತ ವಿಚಾರಣೆ ವೇಳೆ ತಿಳಿದು ಬಂದಿರುವಂತದ್ದು. ಇನ್ನು ಇಂದು ಬೆಳಗ್ಗೆ ಹಣ ಪಡೆಯುವಾಗ ಚಾಲಕ ಮಣಿಕಂಠ ಮತ್ತು ಧನಲಕ್ಷ್ಮಿಯನ್ನ ವಶಕ್ಕೆ ಪಡೆದಿರುವಂತದ್ದು ಲೋಕಾಯುಕ್ತ ಪೊಲೀಸರು. ಈಗಾಗಲೇ ಲೋಕಾಯುಕ್ತ ದಾಳಿಯನ್ನ ಮಾಡಿದ್ದು, ರೆಡ್ ಹ್ಯಾಂಡ್ ಆಗಿ ಇಬ್ಬರನ್ನು ಕೂಡ ಲಾಕ್ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅರಣ್ಯಾಧಿಕಾರಿ ಧನಲಕ್ಷ್ಮಿ, ಕಾರು ಚಾಲಕ ಮಣಿಕಂಠ, ಈ ಇಬ್ಬರೇ ಲೋಕಾಯುಕ್ತ ಅಧಿಕಾರಿಗಳ ಕೈಗೆ ಸಿಕ್ಕಿ ಬಿದ್ದಿರುವಂತದ್ದು. ಲೋಕಾಯುಕ್ತ ಅಧಿಕಾರಿಗಳ ಬಳಿ ಲಾಕ್ ಆಗಿರುವಂತವ್ರು ಕಾರು ಚಾಲಕ ಒಬ್ಬ, ಮತ್ತೋರ್ವ ಅಧಿಕಾರಿಯಾದಂತಹ ಧನಲಕ್ಷ್ಮಿ, ಇಬ್ಬರು ಕೂಡ ಹಣವನ್ನ ಪಡೆಯುವಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರುವಂತದ್ದು. ಚಿಂತಾಮಣಿ ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಮೇಲೆ ಇವತ್ತು ದಾಳಿಯನ್ನ ನಡೆಸುವ ಸಂದರ್ಭದಲ್ಲಿ ಏಕಾಏಕಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ನೇತೃತ್ವದಲ್ಲಿ ದಾಳಿ ನಡೆದಿರುವಂತದ್ದು. ಭ್ರಷ್ಟ ಅಧಿಕಾರಿಗಳ ಹೆಡೆಮುರಿ ಕಟ್ಟಿದ್ದಾರೆ.
ಅಧಿಕಾರಿಗಳನ್ನ ರಾಜಾರೋಷವಾಗಿ ಅಂತ ಇರೋರು.
ನಂಬರ್ ಇದ್ರೆ ಆ ನಂಬರ್ ತಗೋಬೋದು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾರಾಯಣ ಸ್ವಾಮಿ, ಈಗ ರೆಡ್ ಹ್ಯಾಂಡ್ ಆಗಿ ಅರಣ್ಯಾಧಿಕಾರಿ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು, ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ, ಈಗ ಏನು ಚಿಂತಾಮಣಿ ಅರಣ್ಯ ಉಪವಿಭಾಗದ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಲಂಚ ಕೇಳ್ಬಿಟ್ಟು ಲಂಚಕ್ಕೆ ಆ ಮರಗಳನ್ನು ನಾಶ ಆದ ಮಾರಣ ಹೋಮ ಅಂತ ನಾನೇ ಹೇಳ್ಬೋದು. ಈ ತರ ಏನ್ ಬೇಕಾದ್ರೂ, ಯಾಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಮರ ಕಡಿಬೇಕಂದ್ರೆ ಒಂದಷ್ಟು ನೀತಿ ನಿಯಮಗಳಿರ್ತವೆ. ಇವ್ರಿಗೆ ಲಂಚ ಕೊಟ್ರೆ ಆ ಒಂದು ನೀತಿ ನಿಯಮಗಳೆಲ್ಲ ಗಾಳಿಗೆ ತುರ್ಬಿಡ್ತಾ ಇದ್ದಾರೆ. ಈ ತರದ ಒಂದು ಅವ್ಯವಸ್ಥೆಯನ್ನ ಕಂಡಂತಹ ಕೆಲವೊಂದು ಪರಿಸರವಾದಿಗಳು ಮತ್ತೆ ಮರದ ಅನ್ನು ಇಷ್ಟಪಡುವಂತವ್ರು, ಪರಿಸರ ಬೇಕೇ ಬೇಕು ಅನ್ಕೊಳ್ಳುವಂತವ್ರು ಲೋಕಾಯುಕ್ತಗೆ ಗುಪ್ತವಾಗಿ ದೂರನ್ನು ಕೊಟ್ಟು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರ್ತಕ್ಕಂತ ಒಂದು ಘಟನೆ ನಿನ್ನೆ ನಡೆದಿದೆ. ಸೊ ಇದಕ್ಕೆ ಏನು ಅಂತಂದ್ರೆ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಆಗಾಗ ಲೋಕಾಯುಕ್ತ ಅವರು ಬಂಧಿಸೋದು ಮಾತ್ರ ಅವ್ರ ಕೆಲಸ ಆಗಿರುತ್ತೆ. ಬಟ್ ಅವ್ರಿಗೆ ಯಾವ ರೀತಿ ಮತ್ತೆ ಜಾಮೀನ್ ತಗೊಂಡು ಮತ್ತೊಂದು ಮಗದೊಂದು ಇದ್ ಮಾಡ್ಕೊಂಡು ಮತ್ತೆ ಅದೇ ಒಂದು ಪೋಸ್ಟ್ಗಳಿಗೆ ಬೇರೊಂದು ಕಡೆ ಒಂದು ವರ್ಗ ಆಗುವಂತ ಕೆಲಸಗಳು ಆಗ್ತಿದಾವೆ. ಇದೊಂದು ದೊಡ್ಡ ದುರಂತವೇ ಅಂತಾನೆ ಹೇಳ್ಬೋದು ರಚನಾ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಅಂದ್ರೆ ಏನ್ ಶಿಕ್ಷೆ ಕೊಡ್ತಾರೆ ಅಂತ ಏನಾದ್ರೂ ಅಧಿಕಾರಿಗಳು ಹೇಳಿದಾರಾ?
ಅವರು ಚಾರ್ಜ್ ಶೀಟ್ ಹಾಕಿ ನೆಕ್ಸ್ಟ್ ಒಂದು ಕೇಸನ್ನ ಮಾಡೋದಷ್ಟೇ ಅಷ್ಟೇ ಆಗಿರುತ್ತೆ. ಸೊ ಉಳಿದಂತೆ ಏನು ಕೋರ್ಟ್ ಅಲ್ಲಿ ನ್ಯಾಯಾಲಯದಲ್ಲಿ ಅವರು ಅವರದೇ ಆದಂತ ವಕೀಲರನ್ನ ಇನ್ನೊಬ್ಬ ಮತ್ತೊಬ್ಬರನ್ನ ಇಟ್ಕೊಂಡು ಈ ಕೇಸನ್ನ ಎಳೆದಾಡ್ಕೊಂಡು ಹೋಗುವಂತ ಒಂದು ಪ್ರಕ್ರಿಯೆ ಇದೆಯಲ್ಲ, ಈ ಪ್ರಕ್ರಿಯೆಯಿಂದ ಅವರು ಬೇರೆ ಬೇರೆ ಸಾಕ್ಷಿ ನಾಶ ಮಾಡ್ಬೋದು, ಮತ್ತೆ ಸಾಕ್ಷಿಗಳ ಮರುಸೃಷ್ಟಿ ಮಾಡ್ಬೋದು. ಈ ತರದ ಒಂದು ಅವಕಾಶಗಳಿದ್ದಾಗ ಇಂಥವ್ರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅನ್ನೋದು ಒಂದು ಬೇಸರದ ಸಂಗತಿ ಆಗ್ತಾ ಇದೆ ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನಾರಾಯಣ ಸ್ವಾಮಿ.
ಓಕೆ.
ಏನು ಲೋಕಾಯುಕ್ತ ಬಲೆಗೆ ಅರಣ್ಯಾಧಿಕಾರಿ ಬಿದ್ದಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದ್ದು, ಧನಲಕ್ಷ್ಮಿ ಮತ್ತು ಮಣಿಕಂಠ ಇಬ್ಬರು ಕೂಡ ಅರಣ್ಯಾಧಿಕಾರಿಗಳ ಧನಲಕ್ಷ್ಮಿ ಅರಣ್ಯಾಧಿಕಾರಿ, ಕಾರು ಚಾಲಕ ಮಣಿಕಂಠ ಇಬ್ಬರು ಕೂಡ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಲಂಚ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಇಬ್ರು ಲಾಕ್ ಆಗಿರುವಂತದ್ದು. ಈಗ ಇವರಿಬ್ಬರನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇವರಿಗೆ ಯಾವ ರೀತಿಯಾಗಿ ಶಿಕ್ಷೆ ಆಗುತ್ತೆ ಕಾದು ನೋಡೋಣ.
ನಮ್ದು ಏನು ನಂಬರ್ ಅಣ್ಣ?
ಯಾರಣ್ಣ ಎಷ್ಟು ಅಮೌಂಟ್ ಎಷ್ಟು ಯಾರು ಕೊಟ್ಟು
ಇದು ಅದೇ ತಿಳ್ಕೊಳ್ತೀನಿ ನಾನು.
ಹೇಳಲ್ಲ.
ಏನು ನಾನು ವೇಣು ಅಂತ ಹೇಳ್ತೀನಿ, ನಾನು ಯಾರೂ ಹೇಳಿಲ್ಲ, ನಿಮ್ಗೆ ಹೇಳಲ್ಲ, ನಾನು ಹೋಗ್ತೀನಿ.
ಹೋಗಿ ಕೇಳಿ ತಿಳ್ಕೊಂಡು.